ಎಲ್ಲ ರೈತರಿಗೆ ಗಂಗಾ ಕಲ್ಯಾಣ ಇಲಾಖೆಯಿಂದ ಭರ್ಜರಿ ಗುಡ್ ನ್ಯೂಸ್ ಆಯ್ತಾ. ಈ ಗಂಗಾ ಕಲ್ಯಾಣ ಇಲಾಖೆಯಿಂದ ಬೋರ್ವೆಲ್ ಕೊರೆಸಲಿಕ್ಕೆ ಎಲ್ಲ ರೈತರಿಗೆ ಉಚಿತವಾಗಿ 4 ಲಕ್ಷ ರೂಪಾಯಿ ಸಬ್ಸಿಡಿನ ಕೊಡ್ತಿದ್ದಾರೆ. ಇದಕ್ಕೆ ಯಾರೆಲ್ಲ ಅರ್ಹರಿರ್ತಾರೆ ಮತ್ತು ಯಾವೆಲ್ಲ ಡಾಕ್ಯುಮೆಂಟ್ಸ್ ಅಂದರೆ ದಾಖಲಾತಿಗಳು ಬೇಕಾಗುತ್ತೆ, ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ಮತ್ತು ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ಸಂಪೂರ್ಣವಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟು ನೋಡ್ಕೊಳ್ಳಿ, ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಯಾರೆಲ್ಲ ಅರ್ಹರು ಅಂದರೆ ಅರ್ಹತೆ ಏನಿರುತ್ತೆ, ಯಾವೆಲ್ಲ ರೈತರು ಇರ್ತಾರೆ ಅಂತ ನೋಡೋದಾದರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರು ಇರ್ತಾರಲ್ವ, ಸಣ್ಣ ರೈತರು ಸೊ ಹಳ್ಳಿಗಳಲ್ಲಿ, ಸೊ ಅಂಥ ರೈತರಿಗೆ ಸೊ ಈ ಒಂದು ಗಂಗಾ ಕಲ್ಯಾಣದಲ್ಲಿ 4 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ ಬೋರ್ವೆಲ್ ಕೊರೆಸಲಿಕ್ಕೆ. ಮತ್ತು ಹಾಲಿ ಜಮೀನು ಅಂದರೆ ಪ್ರೆಸೆಂಟು ಅಂದರೆ ಈಗ ಬಂದುಬಿಟ್ಟು ಅವರು ಕೃಷಿನ ಮಾಡ್ತಿರಬೇಕು, ಅಂದರೆ ರೈತರಾಗಿ. ಯಾವುದೇ ಮೂಲದಿಂದ ನೀರಾವರಿ ಸೌಲಭ್ಯ ನೀವು ಪಡ್ಕೊಳ್ತಿರೋಂಗಿಲ್ಲ. ಇದಕ್ಕೆ ಅರ್ಜಿ ಸಲ್ಲಿಸಬೇಕು ಅಂತಂದರೆ 4 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗಬೇಕು ಅಂತಂದರೆ ಫಲಾನುಭವಿಯು ಕರ್ನಾಟಕ ರಾಜ್ಯದ ನಿವಾಸಿಯಾಗಿರ್ಬೇಕಂದ್ರೆ ನಾವು ಕರ್ನಾಟಕ ರಾಜ್ಯದ ರೈತರಾಗಿರಬೇಕು. ವಯಸ್ಸು ಇದಕ್ಕೆ 18ರಿಂದ 60 ವರ್ಷದ ಒಳಗೆ ಇರಬೇಕು. ರೈತ ಆಗಿದ್ದರೆ 18 ವರ್ಷದಿಂದ 60 ವರ್ಷದ ಒಳಗೆ ಇರಬೇಕು. ಕುಟುಂಬದ ವಾರ್ಷಿಕ ಆದಾಯ ನೋಡ್ಕೊಳ್ಳಿ, ಗ್ರಾಮೀಣ ಪ್ರದೇಶ ಅಂತಂದರೆ ಹಳ್ಳಿ ಕಡೆ ಇರ್ತಕ್ಕಂಥವ್ರಿಗೆ 98,000 ಮತ್ತು ಪಟ್ಟಣ ಪ್ರದೇಶದಲ್ಲಿ ಜೀವನ ನಡೆಸ್ತಿರ್ತಕ್ಕಂಥವ್ರಿಗೆ 1.20 ಒಳಗಡೆ ಇರಬೇಕು, 1,20,000 ಒಳಗಡೆ ಇರಬೇಕು. ನೆಕ್ಸ್ಟು ಒಂದೇ ಸ್ಥಳದಲ್ಲಿ ಹೊಂದಿಕೊಂಡಂತೆ ಕನಿಷ್ಠ 2 ಎಕರೆ ಜಮೀನು ಇರಬೇಕು. ಇದಕ್ಕೆ ನೀವು ಅರ್ಜಿನ ಸಲ್ಲಿಸಬೇಕು ಅಂತಂದರೆ 2 ಎಕರೆ ಜಮೀನು ಇರಬೇಕು. ನಂತರ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ 4 ಲಕ್ಷ ರೂಪಾಯಿ ನೀವು ಸಬ್ಸಿಡಿ ಪಡ್ಕೋಬೇಕು ಅಂತಂದರೆ ಇಷ್ಟೆಲ್ಲ ಅರ್ಹತೆ ಇರಬೇಕು. ಇದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋದಾದರೆ ನೋಡ್ಕೊಳ್ಳಿ, ಇಲ್ಲಿ ಏನೆಲ್ಲ ಬೇಕಾಗುತ್ತೆ ಅಂತಂದರೆ, ರೈತರು ಇರ್ತೀರಲ್ವ, ರೈತರಿದ್ದವರು ಬ್ಯಾಂಕ್ ಖಾತೆ ಇರಬೇಕು ನಿಮ್ಮದು, ಆಧಾರ್ ಕಾರ್ಡ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರಬೇಕು, ಸ್ವಂತ ಜಮೀನಿನ ಪಹಣಿ ಇರಬೇಕು, ನಿಮ್ಮದೇ ಆದಂಥ ಹೊಲ ಇರಬೇಕು 2 ಎಕರೆ, ಅದ್ರ ಪಹಣಿ ಇರಬೇಕು. ಅರ್ಜಿದಾರ ಭಾವಚಿತ್ರ ಅಂತಂದರೆ ನಿಮ್ಮ ಒಂದು ಫೋಟೋ ಇರಬೇಕು, BPL ration card, mobile number, ಇಷ್ಟು ತೊಗೊಂಡ್ಬಿಟ್ಟು ನೀವು CSC centre ಮತ್ತು ಯಾವುದೇ ಒಂದು ಆನ್ಲೈನ್ ಸೆಂಟ್ರ್ನಲ್ಲಿ ನೀವು ಅರ್ಜಿನ ಸಲ್ಲಿಸ್ಬೋದು. ಜುಲೈ 20ರ ತನಕ ಡೇಟ್ನ ಎಕ್ಸ್ಟೆಂಡ್ ಮಾಡವ್ರೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟ್, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.